ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತೆಯ 840ನೆಯ ಶ್ರೀನಾಮ ಮೂಲ ವಿಗ್ರಹ ರೂಪಿಣೀ ಅನ್ನುವಂತಹ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 841ನೆಯ ಶ್ರೀನಾಮ ಭಾವಜ್ಞಾ. ಶ್ರೀಮಾತೆಯು ಎಲ್ಲರ ಭಾವನೆಗಳನ್ನು ತಿಳಿದಿರುವವಳು ಅಂತ. ನಮ್ಮೆಲ್ಲರಿಗೂ ಬುದ್ಧಿ ಮನಸ್ಸಿನಲ್ಲಿ ಏನೆಲ್ಲ ಇದೆಯೋ ಅನಿಸುತ್ತೋ ಅದನ್ನು ಮತ್ತೆ ಪ್ರಪಂಚದ ಎಲ್ಲದರ ಆಗು ಹೋಗುಗಳನ್ನು ಸರ್ವಜ್ಞಳಾಗಿ ಅವಳು ಬಲ್ಲವಳಾದ್ದರಿಂದ ಅವಳನ್ನು ಭಾವಜ್ಞ ಅಂತ ಹೇಳಿ ಕರೆದರು ಅಂತ. ಭಾವಜ್ಞ ಅಂತಂದರೆ ಅಮ್ಮ ಮಾಡಬಹುದಾದಂತಹ ಸೃಷ್ಟಿ ಸ್ಥಿತಿ ಲಯ ಅನ್ನುವುದರ ಜ್ಞಾನ ಅಂತ. ಈ ಜ್ಞಾನ ಅಮ್ಮನಿಂದ ಲುಪ್ತವಲ್ಲದ, ಖಾಲಿಯಾಗದ, ಮರೆಯಾಗದ ಶಾಶ್ವತವಾದ ಜ್ಞಾನ. ಅದು ಪ್ರಳಯದ ಮುಂದೂ ಇರುತ್ತೆ, ಪ್ರಳಯದಲ್ಲೂ ಇರುತ್ತೆ, ಹಾಗೆ ಪ್ರಳಯ ಹೋಗಿ ಸೃಷ್ಟಿಯಲ್ಲೂ ಇರುತ್ತೆ, ಸದಾಕಾಲ ಇರುತ್ತೆ, ಶಾಶ್ವತವಾಗಿರುತ್ತೆ. ಆದ್ದರಿಂದ ಸೃಷ್ಟಿ ಸ್ಥಿತಿ ಲಯ ಅನ್ನುವ ಭಾವ, ಅದನ್ನು ಭಾವ ಅಂತ ಹೇಳಿ ಕರೆದಿದ್ದಾರೆ. ಹಾಗಾಗಿ ಭಾವಜ್ಞಳು, ಅದರ ಜ್ಞಾನವನ್ನು ಬಲ್ಲವಳು ಅಂತ. ಭಾವ ಅನ್ನುವುದಕ್ಕೆ ಆತ್ಮಸ್ವರೂಪಳು ಅನ್ನುವ ಅರ್ಥವನ್ನೂ ಹೇಳಿದ್ದಾರೆ. ಹೀಗಾಗಿ ಸರ್ವರಲ್ಲೂ ಸರ್ವತ್ರ ವ್ಯಾಪಕವಾದ ಈ ಆತ್ಮವು ತಾನೇ ಆಗಿರುವುದರಿಂದ, ಅಮ್ಮನೇ ಆಗಿರುವುದರಿಂದ ಅವಳು ಭಾವಜ್ಞಳು ಅಂತ ಅನಿಸಿದ್ದಾಳೆ. ಹೀಗಾಗಿ ಪ್ರತಿಯೊಬ್ಬರಲ್ಲೂ ಈ ದೇವಿ ಇದ್ದು ಚೈತನ್ಯ ರೂಪದಿಂದ ಅವರವರಲ್ಲಿನ ಅನೇಕ ಬಗೆಯ ಭಾವಗಳನ್ನು ತಾನು ಸುಸ್ಪಷ್ಟವಾಗಿ ಸಾಕ್ಷಿಯಾಗಿ ನೋಡ್ತಾ ಇರ್ತಾಳೆ, ಅವಳು ತಿಳಿತಾ ಹೋಗ್ತಾಳೆ. ಆದ್ದರಿಂದ ಅವಳನ್ನು ಭಾವಜ್ಞ ಅಂತ ಹೇಳಿ ಕರೆದರು. ಸರಿ, ಯಾವ ಯಾವ ಭಾವಗಳನ್ನು ಅಮ್ಮ ತಿಳಿತಾಳೆ ಅಂತ ಸ್ವಲ್ಪ ನೋಡೋದಾದರೆ, ಭಾವಜ್ಞ ಅಂತಂದರೆ ಷಡ್ವಿಕಾರಗಳನ್ನು ತಿಳಿದವಳು ಅಂತ. ಇಲ್ಲಿ ಭಾವ ಅಂತಂದರೆ ಷಡ್ವಿಕಾರಗಳು, ಜ್ಞ ಅಂದರೆ ತಿಳಿದವಳು. ಹಾಗಾದರೆ ಯಾವ ಷಡ್ವಿಕಾರಗಳನ್ನು ಅಮ್ಮ ತಿಳಿದಿದ್ದಾಳೆ ಅಂತಂದರೆ, ಅಸ್ತಿ, ಜಾಯತೆ, ವರ್ಧತೆ, ವಿಪರಿಣಮತೆ, ಕ್ಷೀಯತೆ, ನಶ್ಯತೆ ಅನ್ನುವಂತಹ ಮನುಷ್ಯನೇ ಮೊದಲಾದ ಸಕಲ ಜೀವರಾಶಿಗಳಿಗೆ ಬರಬಹುದಾದಂಥ ಆದಿಯೇನು, ಅವರ ಜೀವನ ಹೇಗೆ ಮತ್ತೆ ಅವರ ಅಂತ್ಯ ಹೇಗೆ ಅನ್ನುವಂತಹ ಸಮಸ್ತವನ್ನು ಚೈತನ್ಯ ರೂಪಳಾಗಿ ಅವರಲ್ಲೇ ಇದ್ದುಕೊಂಡು ಎಲ್ಲವೂ ತಿಳಿದಿದ್ದಾಳೆ. ಆದ್ದರಿಂದ ಅಮ್ಮನನ್ನ ಭಾವಜ್ಞ ಅಂತ ಹೇಳಿ ಕರೆದರು ಅಂತ.
ಭಾವಜ್ಞ ಅನ್ನುವುದಕ್ಕೆ ಮತ್ತೊಂದು ಅರ್ಥ ವಿಕಾರೋ ಮಾನಸೋ ಭಾವಃ ಅಂತ. ನಮ್ಮ ನಮ್ಮ ಮನಸ್ಸಿನ ಅನೇಕ ವಿಧವಾದ ವಿಕಾರಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ಗುಣಗಳನ್ನು, ಅದರ ವಿಕಾರಗಳನ್ನು ನಮ್ಮಲ್ಲೇ ಇದ್ದು ಆತ್ಮಸ್ವರೂಪಳಾದ ಜಗನ್ಮಾತೆ ಸಂಪೂರ್ಣವಾಗಿ ತಿಳಿದಿದ್ದಾಳೆ. ಆದ್ದರಿಂದ ಅವಳು ಭಾವಜ್ಞಳು. ಮನಸ್ಸಿನ ವಿಕಾರವಾದ ಈ ಭಾವಗಳನ್ನು ಅವಳು ತಿಳಿದಿದ್ದಾಳೆ ಅಂತ. ಭಾವಜ್ಞ ಅಂತಂದರೆ ಸ್ಮರಿಸು ಅಥವಾ ಭಜಿಸು ಅಂತ ಹೇಳ್ತೇವೆ. ಈಗ ಭಕ್ತಿ ಭಾವ ಅನ್ನುವ ಪದವನ್ನು ನಾವು ಉಪಯೋಗಿಸ್ತೇವೆ. ಅಂದರೆ ಚೈತನ್ಯ ರೂಪಳಾದ ಅಮ್ಮ ಯಾವ ಭಕ್ತ ಯಾವ ಭಾವದಿಂದ ಭಜಿಸುತ್ತಿದ್ದಾನೆ ಅಂತ ಹೇಳಿ ಅವಳಿಗೆ ಸುಸ್ಪಷ್ಟವಾಗಿ ತಿಳಿತಾ ಹೋಗುತ್ತೆ. ಏಕೆಂದರೆ ನಮ್ಮ ಒಳಗಡೆ ಇದ್ದಾಳೆ, ಅಂತರ್ಯಾಮಿಯಾಗಿದ್ದಾಳೆ. ಯಾರು ಯಾವ ರೀತಿಯ ಭಾವದಿಂದ ಭಜಿಸುತ್ತಿದ್ದಾರೆ, ಇವರದು ಸತ್ಯವಾದ ಭಜನೆಯೋ ಬೂಟಾಟಿಕೆಯೋ ಅಂತ ಹೇಳಿ ಎಲ್ಲವನ್ನ ಆ ಭಾವವನ್ನು ತಿಳಿದವಳಾಗಿದ್ದಾಳೆ. ಆದ್ದರಿಂದ ಭಾವಜ್ಞ ಅಂತ. ಭಾವಜ್ಞ ಅಂತಂದ್ರೆ ಇರುವಿಕೆಯನ್ನ ಬಲ್ಲವಳು ಅಂತ. ಅಂದರೆ ಸೃಷ್ಟಿಯ ಎಲ್ಲದರ ಇರುವಿಕೆ ಯಾವುದು, ಎಲ್ಲಿದೆ, ಹೇಗಿದೆ ಅನ್ನುವಂಥ ಜ್ಞಾನ ಅವಳಿಗೆ ಇದೆ. ಆದ್ದರಿಂದ ಅಮ್ಮನನ್ನ ಭಾವಜ್ಞ ಅಂತ ಹೇಳಿ ಕರೆದರು ಅಂತ. ಭಾವಜ್ಞ ಅಂತಂದ್ರೆ ಬುಧಜ್ಞ ಅಂತ. ಅಂದರೆ ಅವರವರಲ್ಲಿನ ಜ್ಞಾನ ಎಷ್ಟಿದೆ, ಹೇಗಿದೆ ಅನ್ನುವುದನ್ನು ಪರಿಪೂರ್ಣವಾಗಿ ಚೈತನ್ಯ ಸ್ವರೂಪಳಾದ ಸಾಕ್ಷೀಭೂತವಾದ ಜಗನ್ಮಾತೆ ತಿಳಿದಿದ್ದಾಳೆ. ಆದ್ದರಿಂದ ಅವಳು ಭಾವಜ್ಞ ಅಂತ. ಭಾವಜ್ಞ ಅನ್ನುವುದಕ್ಕೆ ಸ್ವಭಾವ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಅಂದರೆ ಅವರವರ ಹುಟ್ಟುಗುಣ ಅಂತ. ಹೀಗಾಗಿ ಅಮ್ಮ ಎಲ್ಲರ ಸ್ವಭಾವವನ್ನು ಅತ್ಯಂತ ಸುಸ್ಪಷ್ಟವಾಗಿ ಬಹಳ ಚೆನ್ನಾಗಿ ಅವರಿಗಿಂತಲೂ ಅಮ್ಮ ತಿಳಿದಿದ್ದಾಳೆ ಅಂತ. ಭಾವಜ್ಞ ಅಂತಂದರೆ ಆಶಯ ಅಥವಾ ಅಭಿಪ್ರಾಯ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಸಕಲ ಜೀವರಾಶಿಗಳ ಅಭಿಪ್ರಾಯವನ್ನ, ಆಶಯವನ್ನ ಅಮ್ಮ ಬಲ್ಲವಳಾಗಿದ್ದಾಳೆ ಅಂತ. ಭಾವಜ್ಞ ಅಂತಂದರೆ ಚೇಷ್ಟೆ ಅಥವಾ ಕೆಲಸ.
ಅಮ್ಮ ನಮ್ಮೆಲ್ಲರ ಚೇಷ್ಟೆಯನ್ನ ಬಲ್ಲವಳಾಗಿದ್ದಾಳೆ. ಏಕೆಂದರೆ ಮತ್ತೆ ಮತ್ತೆ ಅವಳು ಸಾಕ್ಷಿ ಚೈತನ್ಯವಾಗಿ ಎಲ್ಲವನ್ನು ನೋಡ್ತಾ ಇದ್ದಾಳೆ. ಆದ್ದರಿಂದ ಅವಳಿಗೆ ನಮ್ಮೆಲ್ಲರ ಚೇಷ್ಟೆ ಭಾವಜ್ಞ ತಿಳಿದಿದೆ ಅಂತರ್ಥ. ಭಾವಜ್ಞ ಅಂತಂದ್ರೆ ಧರ್ಮವನ್ನ ತಿಳಿದಿರುವವಳು ಅಂತ. ಅಮ್ಮ ಸ್ವಯಂ ಧರ್ಮದ ಸ್ವರೂಪವೇ ಆಗಿದ್ದಾಳೆ. ಅವಳಿಗೆ ಧರ್ಮ ತಿಳಿದಷ್ಟು ನಮಗೇನು ತಿಳಿದಿದೆ? ಹಾಗಾಗಿ ಅವಳು ಸಂಪೂರ್ಣವಾಗಿ ಧರ್ಮ ಸ್ವರೂಪಳು, ಧರ್ಮವನ್ನ ಬಲ್ಲವಳು. ಆದ್ದರಿಂದ ಭಾವಜ್ಞ ಅಂತ. ಭಾವಜ್ಞ ಎಂಬ ಪದದಲ್ಲಿ ಭಾ ಅಂತಂದ್ರೆ ಕಾಂತಿ, ಪ್ರಕಾಶ ಅಂತ, ಅದು ಸೂರ್ಯನ ಪ್ರತೀಕ ಅಂತ. ವಾ ಅಂತಂದ್ರೆ ಅಮೃತತ್ವವನ್ನು ಪ್ರದಾನ ಮಾಡಬಹುದಾದಂಥ ಚಂದ್ರನ ಪ್ರತೀಕ. ಎರಡೂ ಕಾಂತಿಯ ಮೂಲಗಳೇ ಅಂತ, ತೇಜಸ್ಸಿನ ಮೂಲಗಳೇ ಅಂತ. ಜ್ಞ ಅಂತಂದ್ರೆ ತಿಳಿದವಳು ಅಂತ. ಅಂದ್ರೆ ಸೂರ್ಯ ಚಂದ್ರರನ್ನ ಅಮ್ಮ ಬಹಳ ಚೆನ್ನಾಗಿ ತಿಳಿದಿದ್ದಾಳೆ. ಏಕೆಂದರೆ ಆ ಸೂರ್ಯಮಂಡಲದಲ್ಲಾಗಲಿ ಚಂದ್ರಮಂಡಲದಲ್ಲಾಗಲಿ ಇದ್ದು ಜಗತ್ತಿಗೆ ರಕ್ಷಣೆಯನ್ನು ಮಾಡುತ್ತಿರುವವಳು ಅವಳೇ. ಆದ್ದರಿಂದ ಅಮ್ಮನನ್ನ ಭಾವಜ್ಞ ಅಂತ ಹೇಳಿ ಕರೆದರು ಅಂತ. ಮತ್ತೆ ಭಾವ ಅಂತಂದ್ರೆ ಭವದ ಸ್ವರೂಪ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಸಂಸಾರವೆನಿಸಿದ ಭವವೇ ಭಾವ. ಅದನ್ನು ಅಮ್ಮ ಬಹಳ ಚೆನ್ನಾಗಿ ತಿಳಿದಿದ್ದಾಳೆ. ಯಾವ ಭಕ್ತನು ಉಪಾಸಕನು ಅಮ್ಮನಿಗೆ ಶರಣು ಹೋಗ್ತಾನೋ ಅವನಿಗೆ ಅಮ್ಮ ಭವರೋಗಘ್ನಿ, ಇದು ಮುಂದಿನ ನಾಮ, 842ನೆಯ ಲಲಿತೆಯ ಶ್ರೀನಾಮ ಭವರೋಗಘ್ನಿ. ಅಂದರೆ ತನಗೆ ಶರಣಾಗಿ ಬಂದ ಭಕ್ತರ ಭವ ಅನ್ನುವ ರೋಗವನ್ನು ನಾಶ ಮಾಡುತ್ತಾಳೆ ಜಗನ್ಮಾತೆ ಅಂತ. ಹಾಗಾದರೆ ಈ ಭವ ಅನ್ನುವ ರೋಗ ಯಾವುದು ಅಂತಂದರೆ ಅದೇ ಸಂಸಾರ ಅಂತ. ಈ ಸಂಸಾರದಲ್ಲಿ ಬರುವ ಅನೇಕ ರೋಗಗಳನ್ನು ಅಮ್ಮ ನಾಶ ಮಾಡ್ತಾಳೆ ಅಂತರ್ಥ. ಮತ್ತು ದುರ್ಗಾಸಿ ದುರ್ಗ ಭವಸಾಗರ ನೌರಸಂಗ ಅಂತ ದೇವಿ ಮಹಾತ್ಮೆಯಲ್ಲಿ ಹೇಳ್ತಾರೆ. ಅತ್ಯಂತ ದುರ್ಗಮವಾದ ಈ ಸಂಸಾರವೆಂಬ ಸಾಗರವನ್ನು ದಾಟಿಸುವ ನೌಕೆಯಂತಿರುವ ದುರ್ಗಾದೇವಿ ನಿನಗೆ ನಮ್ಮ ನಮಸ್ಕಾರಗಳು ಅಂತ ದೇವತೆಗಳು ಪ್ರಾರ್ಥನೆ ಮಾಡ್ತಾರೆ. ಹಾಗಾದರೆ ಇಲ್ಲಿ ಭವ ಅನ್ನುವ ಸಂಸಾರ ಅನ್ನುವುದಕ್ಕೆ ಅರ್ಥ ಹುಟ್ಟು ಸಾವುಗಳ ಸರಮಾಲೆ ಮತ್ತು ಆ ಹುಟ್ಟು ಸಾವಿನ ಮಧ್ಯದಲ್ಲಿರುವಂತಹ ಬದುಕು, ಅದರ ದುಸ್ಸರವಾದಂತಹ ಆ ಸಂಸಾರದ ಕಷ್ಟಕರವಾದಂತಹ ಬವಣೆ, ಇದನ್ನೇ ಸಂಸಾರ ಅಂತ ಹೇಳಿ ಕರೀತಾ ಇದ್ದಾರೆ. ಅದಕ್ಕಾಗಿ ಶಂಕರ ಭಗವತ್ಪಾದರು ಹೇಳ್ತಾರೆ, ಜನ್ಮ ದುಃಖಂ ಜರಾ ದುಃಖಂ ಜಾಯಾ ದುಃಖಂ ಪುನಃ ಪುನಃ ಸಂಸಾರ ಸಾಗರ ದುಃಖಂ ತಸ್ಮಾ ಜಾಗ್ರತ ಜಾಗ್ರತ ಅಂತ.
ಜನ್ಮವೂ ದುಃಖವೇ, ವಯಸ್ಸಾದ ಕಾಲವು ಅಂದರೆ ಮುಪ್ಪಿನ ಕಾಲವೂ ದುಃಖವೇ, ಪತ್ನಿಯೂ ದುಃಖವೇ, ಪತಿಯೂ ದುಃಖವೇ. ಇಷ್ಟು ಮಾತ್ರ ದುಃಖವಲ್ಲ, ಈ ಸಂಸಾರ ಸಾಗರವೆಂಬುದೇ ಮಹಾ ದುಃಖಯುಕ್ತವಾಗಿರುವಂಥದ್ದು. ಆದ್ದರಿಂದ ಹೇ ಮಾನವ, ಎಚ್ಚರಿಕೆ ಎಚ್ಚರಿಕೆ ಅಂತ ಗುರುಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇಂತಹ ಸಂಸಾರವೆಂಬ ರೋಗವನ್ನ ಅಮ್ಮ ನಾಶ ಮಾಡುವವಳು, ಹುಟ್ಟು ಸಾವುಗಳ ದುಃಖದಿಂದ ನಮ್ಮನ್ನು ಬಿಡಿಸುವಂತಾವಳಾದ್ದರಿಂದ ಅಮ್ಮನನ್ನ ಭವರೋಗಘ್ನಿ ಅಂತ ಕರೆದರು. ಪರಮೇಶ್ವರನಿಗೆ ಜನನ ಮರಣ ದುಃಖಚ್ಛೇದ ದಕ್ಷಂ ನಮಾಮಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ ದಕ್ಷಿಣಾಮೂರ್ತಿಯ ಸ್ವರೂಪನಿಗೆ. ಶಿವ ಅಥವಾ ಶಿವೆ ಇವರಿಗೆ ಈ ಜನ್ಮ ಮರಣಗಳು ಅನ್ನುವಂಥದ್ದಿಲ್ಲ, ಅದನ್ನೆಲ್ಲ ಮೀರಿದವರವರು ಅಂತ. ನಮ್ಮಂತೆ ಅವರಿಗೆ ಹುಟ್ಟು ಸಾವು ಇದ್ಯಾವುದೂ ಇಲ್ಲ. ಹಾಗಾಗಿ ಯಾರಿಗೆ ಹುಟ್ಟು ಸಾವುಗಳಿಲ್ಲವೋ ಅವರು ಮಾತ್ರ ನಮ್ಮ ಭವವನ್ನು ನಾಶ ಮಾಡಬಲ್ಲಂತಹ ಸರ್ವಸಮರ್ಥರಾಗಿದ್ದಾರೆ ಅಂತ. ಅದಕ್ಕಾಗಿ ಶಿವಪುರಾಣ ಹೀಗೆ ಹೇಳುತ್ತೆ, ವ್ಯಾಧೀನಾಂ ಭೇಷಜಂ ಯದ್ವತ್ ಪ್ರತಿಪಕ್ಷ ಸ್ವಭಾವತಃ ತದ್ವತ್ ಸಂಸಾರ ರೋಗಾಣಾಂ ಪ್ರತಿಪಕ್ಷ ಶಿವಾಧವಃ ಅಂತ. ಶರೀರಕ್ಕೆ ರೋಗ ಬರುತ್ತಪ್ಪ, ವೈದ್ಯರು ಅದಕ್ಕೆ ಔಷಧಿಯನ್ನು ಕೊಡ್ತಾರೆ, ಅದು ಪರಿಹಾರವಾಗತ್ತೆ. ಹೇಗೋ ಸಂಸಾರ ಅನ್ನುವ ರೋಗದ ಶಮನಕ್ಕೆ ಶಿವನೇ ಪರಿಹಾರವಾಗಿದ್ದಾನೆ ಅಂತ. ಹೀಗಾಗಿ ಶಿವಶಕ್ತಿಗಳಲ್ಲಿ ಅಭಿನ್ನವಾದ್ದರಿಂದ ಶಿವ ಅಥವಾ ಶಿವೆ ಅನಿಸಿಕೊಂಡ ಜಗನ್ಮಾತೆ ನಮ್ಮ ಭವವನ್ನು ನಾಶ ಮಾಡುತ್ತಾರೆ ಅಂತ. ಈ ಭವವೆಂಬ ಸಂಸಾರ ದುಃಖ ಅಥವಾ ನೋವು ಅಥವಾ ರೋಗ ಅಂತ ಗೊತ್ತಾದ ಮೇಲೆ ಒಂದಷ್ಟು ಜ್ಞಾನ ಬಂದಂತೆ ಅಂತ. ಏಕೆಂದರೆ ರೋಗಿಗಳಿಗೆ ಮೊದಲು ಯಾವ ರೋಗ ಬಂದಿದೆ ಅಂತ ಸರಿಯಾಗಿ ತಿಳಿದರೆ ಒಂದಷ್ಟು ರೋಗ ಕಡಿಮೆಯಾಯಿತು ಅಂತ. ಅದಕ್ಕೆ ವೈದ್ಯರು ಚಿಕಿತ್ಸೆ ಕೊಟ್ಟರೆ ಅದು ಪೂರ್ತಿ ರೋಗ ಕ್ರಮೇಣ ಗುಣವಾಗುತ್ತೆ. ಹೇಗೋ ಹಾಗೆ ಈ ಭವ ಅನ್ನುವ ಸಂಸಾರವು ಮಹಾರೋಗದ ತವರಾಗಿದೆ ಅಂತ, ದುಃಖದ ಮೂಲವೇ ಆಗಿದೆ ಅಂತ. ಯಾರು ಇದನ್ನ ದುಃಖದ ಮೂಲ ಅಂತ ತಿಳಿತಾರೋ, ಸಂಕಷ್ಟದ ಮೂಲ ಸಂಸಾರ ಅಂತ ತಿಳಿತಾರೋ ಅವರು ಮಾತ್ರ ಆ ಭಗವತಿಯ ಕಡೆಗೆ ನಮಸ್ಕಾರವನ್ನು ಮಾಡುತ್ತಾ ಎರಡೂ ಕೈಗಳನ್ನು ಮೇಲೆತ್ತಿ ಸಂಸಾರ ಕೂಪಮತಿ ಘೋರ ಮಘಾದ ಮೂಲ ಸಂಪ್ರಾಪ್ಯ ದುಃಖ ಶತಸರ್ಪ ಸಮಾಕುಲಸ್ಯ ದೀನಸ್ಯ ದೇವದಯಯಾ ಶರಣಾಗತಸ್ಯ ಲಕ್ಷ್ಮೀ ನೃಸಿಂಹ ಮಮದೇಹಿ ಕರಾವಲಂಬಂ ಅಂತ ಹೇಳಿ ಪ್ರಾರ್ಥನೆ ಮಾಡಿ, ಅಪ್ಪ ನನ್ನನ್ನು ಕಾಪಾಡು, ಸಾಕಾಗಿದೆ ಈ ಭವಸಾಗರವನ್ನು ದಾಟುವುದು, ನಾನು ನಿನ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಈ ಭವ ಅನ್ನುವ ಸಂಸಾರ ಸಾಗರದಿಂದ ನನ್ನ ರಕ್ಷಣೆ ಮಾಡು ತಂದೇ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಹೀಗಾಗಿ ಅಂತಹ ಭಕ್ತರ ಮೊರೆಯನ್ನ ಕೇಳಿ ಯಾರು ಈ ಭವಸಾಗರ ಸಾಕಾಗಿದೆ ಅಂತ ಕೈ ಮೇಲೆತ್ತುತ್ತಾರೋ, ಅಮ್ಮನ ಕಡೆಗೆ ತಿರುಗುತ್ತಾರೋ ಅಂತಹ ಭಕ್ತರನ್ನ ಭವರೋಗಘ್ನಿ, ಆ ಭವ ಅನ್ನುವ ಸಂಸಾರ ಸಾಗರದಿಂದ ಮೇಲೆತ್ತಿ ರಕ್ಷಣೆಯನ್ನು ಮಾಡುತ್ತಾಳೆ ಅಂತ ಹೇಳಿ. 843ನೆಯ ಲಲಿತೆಯ ಶ್ರೀನಾಮ ಭವಚಕ್ರ ಪ್ರವರ್ತಿನಿ ಅಂತ. ಶ್ರೀಮಾತೆಯು ಸಂಸಾರ ಚಕ್ರವನ್ನ ಪ್ರವರ್ತಿಸುವವಳು, ನಡೆಸುವವಳು ಅಂತ ಅರ್ಥ. ಈ ಭವಚಕ್ರವನ್ನ ಅಮ್ಮ ಹೇಗೆ ನಡೆಸ್ತಾ ಇದ್ದಾಳೆ ಅಂತಂದ್ರೆ, ಜೀವಿಗಳ ಕರ್ಮವನ್ನು ಅನುಸರಿಸಿ ಯಾರಿಗೆ ಯಾವಾಗ ಯಾವ ರೀತಿಯ ಜನ್ಮ ಮತ್ತು ಆ ಜನ್ಮದಲ್ಲಿ ಅವರ ಬದುಕು ಹೇಗಿರಬೇಕು, ಅವರ ಸುಖ ದುಃಖಗಳು ಹೇಗಿರಬೇಕು, ಲಾಭ ನಷ್ಟಗಳು ಹೇಗಿರಬೇಕು, ಆರೋಗ್ಯ ಹೇಗಿರಬೇಕು, ಹೀಗೆ ಎಲ್ಲ ಬದುಕಿನ ದೃಷ್ಟಿಕೋನವನ್ನು ತಾನು ನಿರ್ಣಯ ಮಾಡಿ ಆ ಭವಚಕ್ರವನ್ನು ತಾನು ನಡೆಸ್ತಾ ಇದ್ದಾಳೆ, ನಿರಂತರವಾಗಿ ಪ್ರವರ್ತಿಸುತ್ತಿದ್ದಾಳಾದ್ದರಿಂದ ಅಮ್ಮನನ್ನ ಭವಚಕ್ರ ಪ್ರವರ್ತಿನಿ, ಸಂಸಾರ ಚಕ್ರವನ್ನು ನಡೆಸುತ್ತಿದ್ದಾಳೆ ಅಂತ. ಈ ಸೃಷ್ಟಿ ಸ್ಥಿತಿ ಲಯ, ಭೂತ ಭವಿಷ್ಯ ವರ್ತಮಾನ ಅನ್ನುವಂಥ ಭವಚಕ್ರವು ಜೀವಿಗಳಿಗೆ ಮಾತ್ರ. ಆದರೆ ಇದನ್ನು ನಡೆಸುತ್ತಿರುವ ಅಮ್ಮನಿಗೆ ಇದ್ಯಾವುದರ ಅಂಟೂ ಇಲ್ಲ ಅಂತ. ಉದಾಹರಣೆಯನ್ನು ಗಮನಿಸಿ. ಈ ಎತ್ತಿನ ಗಾಡಿಯ ಚಕ್ರವನ್ನ ನೀವೊಮ್ಮೆ ಗಮನಿಸಿ. ಆ ಚಕ್ರ ಸುತ್ತುತ್ತಾ ಇರುತ್ತೆ. ಆ ಚಕ್ರದಲ್ಲಿ ಮೂರು ದಿಕ್ಕಿನಲ್ಲಿ ಮೂರು ಆಧಾರವಾದ ಕಟ್ಟಿಗೆಗಳಿರುತ್ತೆ. ಅದು ಈ ಮಧ್ಯದ ಗೂಟವನ್ನೇ ಆಶ್ರಯಿಸಿಕೊಂಡು ತಿರುಗುತ್ತಾ ಇರುತ್ತೆ. ಈ ತಿರುಗುವ ಗಾಡಿಯ ಚಕ್ರವೇ ಸೃಷ್ಟಿ ಸ್ಥಿತಿ ಲಯ, ಆ ಮೂರು ಗೂಟಗಳು. ಹಾಗೆ ಭೂತ ಭವಿಷ್ಯ ವರ್ತಮಾನ, ಸ್ಥೂಲ ಸೂಕ್ಷ್ಮ ಕಾರಣ, ಜಾಗೃತ ಸ್ವಪ್ನ ಸುಷುಪ್ತಿ ಇತ್ಯಾದಿ ಲೋಕಕ್ಕೆ ಸಂಬಂಧಿಸಿದ ಈ ಮೂರು ತಿರುಗುತ್ತಾ ಇರುತ್ತೆ. ಈ ರೀತಿ ತಿರುಗಿ ತಿರುಗಿ ಯಾರೋ ಒಬ್ಬ ಮಹಾತ್ಮನಿಗೆ, ಜ್ಞಾನಿಗೆ ಈ ಭವಚಕ್ರದ ತಿರುಗುವಿಕೆ ಸಾಕಾಗಿ ಅವನು ಆ ಚಕ್ರದ ಮಧ್ಯದಲ್ಲಿರುವ ಆಧಾರವಾದ ಗೂಟದ ಕಡೆಗೆ ಸಾಧನೆ ಮಾಡಿ ತಲುಪುತ್ತಾನೆ.
ನೋಡಿ, ಆ ಆಧಾರವಾದ ಗೂಟವೇ ಜಗನ್ಮಾತೆಯ ಸ್ಥಾನ ಅಂದುಕೊಳ್ಳಿ. ಅಂತಹ ಭವಚಕ್ರ ತಿರುಗಲು ಕಾರಣವಾದ ಆ ಗೂಟಸ್ಥಾನವಾದ ಅಮ್ಮನ ಸ್ಥಾನವನ್ನು ಒಮ್ಮೆ ಸೇರಿಬಿಟ್ರೆ ನಾವು ಈ ಭವಚಕ್ರದಲ್ಲಿ ತಿರುಗುವಂತಹ ಪರಿಸ್ಥಿತಿಯೇ ನಮಗೆ ಬರೋದಿಲ್ಲ. ಆದರೆ ಮಧ್ಯದಲ್ಲಿ ಕುಳಿತು ತಿರುಗುತ್ತಿರುವಂತಹ ಈ ಭೂತ, ಭವಿಷ್ಯ, ವರ್ತಮಾನ, ಸೃಷ್ಟಿ, ಸ್ಥಿತಿ, ಲಯ ಇತ್ಯಾದಿಗಳನ್ನು ನಾವು ಮಧ್ಯದಲ್ಲಿ ಕುಳಿತು ಸಾಕ್ಷೀಭೂತವಾಗಿ ನೋಡ್ತಾ ಇರಬಹುದು. ಅದೇ ಭವ ರೋಗಘ್ನಿ ಅಂತ ಹೇಳಿ. ಇಂತಹ ಸಂಸಾರ ಚಕ್ರವನ್ನ ಅಮ್ಮ ಸೃಷ್ಟಿಯಾರಂಭದಿಂದಲೂ ನಡೆಸಿಕೊಂಡು ಬರ್ತಾ ಇದ್ದಾಳೆ ಅಂತ. ಇನ್ನು ಮನುಸ್ಮೃತಿ ಹೇಳುತ್ತೆ, ಏಷ ಸರ್ವಾಣಿ ಭೂತಾನಿ ಪಂಚಭಿರ್ವ್ಯಾಪ್ಯ ಮೂರ್ತಿಭಿಃ ಜನ್ಮ ವೃದ್ಧಿ ಕ್ಷಯೈರ್ನಿತ್ಯಂ ಸಂಸಾರಯತಿ ಚಕ್ರವತ್ ಅಂತ. ಜಗನ್ಮಾತೆಯೇ ಪಂಚಭೂತಗಳ ರೂಪದಿಂದಿದ್ದು ಸರ್ವಭೂತಗಳನ್ನೂ ತಾನೇ ವ್ಯಾಪಿಸಿಕೊಂಡು ಹುಟ್ಟು, ಜೀವನ ಮತ್ತೆ ಸಾವಿನ ರೂಪದಿಂದ ಈ ಸಂಸಾರವೆಂಬ ಚಕ್ರವನ್ನ ತಿರುಗಿಸ್ತಾ ಇದ್ದಾಳಂತೆ. ಆದ್ದರಿಂದ ಆ ಜಗನ್ಮಾತೆಯನ್ನ ಭವಚಕ್ರ ಪ್ರವರ್ತಿನಿ ಅಂತ ಹೇಳಿ ಕರೆದರು ಅಂತ. ಇನ್ನು ಪುರಾಣ ಹೀಗೆ ಹೇಳುತ್ತೆ, ತ್ವಮೇವ ಸರ್ವ ಜಗತಾಂ ಈಶ್ವರೋ ಬಂಧಮೋಕ್ಷಯೋಹೋ. ಹೇ ಪರಮೇಶ್ವರ, ನೀನೇ ಜಗತ್ತಿಗೂ ಸಕಲ ಜೀವರಾಶಿಗಳಿಗೂ ಬಂಧವನ್ನೂ ಕಲ್ಪಿಸ್ತಾ ಇದ್ದೀಯ, ಹಾಗೆ ಮೋಕ್ಷವನ್ನೂ ಕೊಡ್ತಾ ಇದ್ದೀಯ. ಮತ್ತೆ ಈ ಭವಚಕ್ರ ಅಂತಂದ್ರೆ ನಮ್ಮಲ್ಲಿರಬಹುದಾದಂತಹ ಅನಾಹತ ಚಕ್ರವನ್ನೇ ಭವಚಕ್ರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಅನಾಹತ ಚಕ್ರವು ಪರಮೇಶ್ವರನ ವಾಸಸ್ಥಾನವಾಗಿದೆ. ಅಂತಹ ಭವಚಕ್ರದಲ್ಲಿರುವ ಶಿವನನ್ನ ಜಗನ್ಮಾತೆ ಪ್ರಚೋದನೆ ಮಾಡ್ತಾ ಇರ್ತಾಳೆ. ಆದ್ದರಿಂದ ಅಮ್ಮನನ್ನ ಭವಚಕ್ರ ಪ್ರವರ್ತಿನಿ, ಭವಃ ಶಿವಃ ತಸ್ಯ ಚಕ್ರಂ ಮನಃ ಪ್ರವರ್ತಿನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಭವ ಅಂದರೆ ಈಗಾಗಲೇ ನಾವು ನೋಡಿದ್ದೇವೆ ಸಂಸಾರ ಅಂತ. ಈ ಸಂಸಾರದಲ್ಲಿ ಯಾರಿರೋದು? ನಾವುಗಳೇ, ಜೀವರಾಶಿಗಳೇ. ಹೀಗಾಗಿ ನಮ್ಮೆಲ್ಲ ಜೀವರಾಶಿಗಳ ಮನಸ್ಸನ್ನ ನಡೆಸುವವಳು ಅಮ್ಮನೇ ಆಗಿದ್ದಾಳೆ, ಜೀವನವನ್ನು ನಡೆಸುವವಳು ಅಮ್ಮನೇ ಆಗಿದ್ದಾಳೆ, ಸಂಸಾರವನ್ನು ನಡೆಸುವವಳು ಅಮ್ಮನೇ ಆಗಿದ್ದಾಳೆ. ಆದ್ದರಿಂದ ಭವಚಕ್ರ ಪ್ರವರ್ತಿನಿ ಅಂತ ಹೇಳಿ ಆ ಜಗನ್ಮಾತೆಗೆ ವಾಗ್ದೇವತೆಗಳು ಸ್ತೋತ್ರ ಮಾಡಿದ್ದಾರೆ. ಅಂತಹ ಭವಚಕ್ರ ಪ್ರವರ್ತಿನಿಯಾದಂಥ ಭವರೋಗಜ್ಞಾದಂಥ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ನಾವು ಸಹ ಪ್ರಾರ್ಥನೆಯನ್ನು ಮಾಡುತ್ತಾ ನಮ್ಮ ನಮ್ಮ ಸಂಸಾರದ ಗಂಟುಗಳನ್ನು ನಾಶ ಮಾಡುತ್ತಾಯಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.